ಮೈಸೂರಿನ ಮಂಡಿ ಮೊಹಲ್ಲಾದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಯೋಜನೆಗಳ ಕುರಿತ ಸಾಕ್ಷ್ಯಚಿತ್ರ ಪ್ರದರ್ಶಿಸಲಾಯಿತು. ಅಲ್ಲದೆ ಉಜ್ವಲ ಯೋಜನೆಯಡಿ ಅರ್ಹ ಫಲಾನುಭವಿಗಳ ನೋಂದಣಿ ಮಾಡಲಾಯಿತು.
State Bank of India Mandi Mohalla ಶಾಖೆ ಕಡೆಯಿಂದ ಬನ್ನಿ, ಕರೀರಿ. ಗಿರೀಶ್ ಅವರು ಬರಬೇಕು. ಕೇಂದ್ರ ಸರ್ಕಾರ.
ಮತ್ತೆ ಅವರು ಕೂಡ ಯಜಮಾನರಾಗಬೇಕು.
ದೂರದರ್ಶನದೊಂದಿಗೆ ಫಲಾನುಭವಿ ಉಮೇಶ್, ಕೇಂದ್ರ ಸರ್ಕಾರದ ಯೋಜನೆಗಳ ನೆರವಿನಿಂದ ಪ್ರತಿಯೊಬ್ಬರೂ ಸ್ವಾವಲಂಬಿಯಾಗಿ ಜೀವನ ರೂಪಿಸಿಕೊಳ್ಳಲು ಅವಕಾಶವಿದೆ ಎಂದು ಅಭಿಪ್ರಾಯಪಟ್ಟರು.
ಅವರು ಮೊನ್ನೆ ನಿಮ್ಗೆ ಗೊತ್ತಿರಬೇಕು ಇವತ್ತು ಅಕ್ಕಿ ಎಷ್ಟು ಗಗನಕ್ಕೇರೈತೆ ಅಂತ. ನೇರವಾಗಿ ಅಕ್ಕಿನ ಯಾವುದೇ ಕಾಳೆ ಸಂತೆಯಲ್ಲಿ ಮಾರಾಟ ಮಾಡದೆ ಜನಗಳಿಗೆ ಕೈಗೆ ಸಿಗೋ ರೀತಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೈಗೆ ಸಿಗೋ ರೀತಿ ಅಕ್ಕಿನೂ ಕೂಡ ಜನಗಳಿಗೆ ಬಂದಿದೆ. ಈ ಥರ ಎಲ್ಲರಿಗೂ ಜನಸಾಮಾನ್ಯರಿಗೆ ಶ್ರೀ ಶ್ರೀ ಜನಸಾಮಾನ್ಯರಿಗೆ ಕೈಗೆಟುಕುವಂಥ ದರದಲ್ಲಿ ಕೈಗೆಟುಕುವಂಥ ಸವಲತ್ತುಗಳು ಅವ್ರ ಮನೆ ಬಾಗಿಲುಗಳಿಗೆ ತಲುಪ್ತಾ ಇದೆ ಅಂತ ಈ ಮುಖಾಂತರ ನಾನು ಹೇಳ್ತೀನಿ.
ನಾವು ಒಂದು ಅಪ್ಲಿಕೇಶನ್ ಹಾಕಿ ಸರ್, ಒಂದು ಲಕ್ಷ ರೂಪಾಯಿ ಅಂತ ನಾವು ಹಾಕಿದ್ವಿ.
ಮತ್ತೋರ್ವ ಫಲಾನುಭವಿ ಮಾಧವ ನಾಯಕ್ ಬೀದಿ ಬದಿ ವ್ಯಾಪಾರಿಯಾಗಿದ್ದು, ವ್ಯಾಪಾರದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದ ಯೋಜನೆ ಕುರಿತು ಮಾಹಿತಿ ಪಡೆದು ಸಾಲ ಪಡೆಯಲು ಅರ್ಜಿ ಸಲ್ಲಿಸಿದ್ದೇನೆ ಎಂದು ಹೇಳಿದರು.
ಬಡ್ಡಿ ಕಟ್ಟೋಕ್ಕಾಗ್ದೇ ಇದೊಂದು ಏನೋ ಹೊಸ ಯೋಜನೆ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ಅದರಿಂದ ನಾನು ಇಲ್ಲಿ ಬಂದು ಹೇಳ್ತಾ ಈ ವಿಷಯ ಹೇಳ್ತಾ ಉಪಯೋಗ ಆಗುತ್ತೆ ಉಪಯೋಗ ಆಗುತ್ತೆ ಅಂತ ಹೇಳ್ತೇವೆ. ಸಬ್ಸಿಡಿ ಇದೆ ಅಲ್ವಾ, ಸಬ್ಸಿಡಿ ಇದೆ ಸರ್, ಸಬ್ಸಿಡಿ ಇದೆ ಅಂತ ನಮಗೆ ಗೊತ್ತಾಯಿತು. ಆದ್ದರಿಂದ ಇಲ್ಲಿ ಬಂದು ನಾನು ಹೇಳ್ಕೊತಾ ಇದ್ದೀನಿ.
ಇವತ್ತು ಏನು ನಮ್ಮ ಮಂಡಿ ಮೊಹಲ್ಲಾದಾಗಿರೋಂತಹ ಸಣ್ಣ ಸಣ್ಣ
ಗ್ರಾಮಸ್ಥ ಗಿರೀಶ್, ಕೇಂದ್ರ ಸರ್ಕಾರದ ಯೋಜನೆಗಳು ಮನೆ ಬಾಗಿಲಿಗೆ ತಲುಪುತ್ತಿರುವುದು ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದರು.
ಇರ್ಬೋದು, ಸಬ್ಸಿಡಿ ಇರ್ಬೋದು, ಜೊತೆಗೆ ಅವ್ರಿಗೆ ಸಾಲ ಸೌಲಭ್ಯಗಳನ್ನು ಕೊಡ್ತಾ ಇರೋಂಥ ವಿಚಾರಗಳಿರ್ಬೋದು, ಅದನ್ನು ನೇರ ಜನಗಳಿಗೆ ತಿಳಿಸಿ ಹೇಳಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಲೀಡ್ ಬ್ಯಾಂಕ್ ಅವರ ಒಂದು ಮುಂದಾಳತ್ವದಲ್ಲಿ ಇವತ್ತು ಎಸ್ ಬಿ ಐ ಬ್ಯಾಂಕು ಮಂಡಿ ಮೊಹಲ್ಲಾ ಬ್ರಾಂಚ್ ಅವರು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮೊಹಲ್ಲಾದ ಎಲ್ಲ ನಿವಾಸಿಗಳು ಪಾಲ್ಗೊಂಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಹಾರೈಸ್ತಾ ಇದ್ದೀನಿ.